ಗುರು ಖಾಲಿ ಮಾಡ್ಕೊಂಡು ನಮ್ಮ ಫಸ್ಟ್ ಕೆಲಸ ಮಾಡ್ತೀನಲ್ಲ ಅಲ್ಲಿ ಬಂದೆ, ಸೇಲ್ಸ್ ಮ್ಯಾನ್ ಕೆಲಸ ಮಾಡ್ತೀನಲ್ಲ ಅಲ್ಲಿಗೆ. ಗುರು ಯಾಕಪ್ಪ ಇಷ್ಟೊಂದು ಜನ ಅವ್ರೆ ಅಂತ ನೋಡಿದ್ರೆ ಆಲ್ಮಟ್ಟಿ ಡ್ಯಾಮು ಫುಲ್ಲು ತುಂಬೋಗ್ಬಿಟ್ಟೈತೆ. DIESEL ದುಡ್ಡಿರಲಿಲ್ಲ ಅಂತೇಳಿ ಇಲ್ಲೇ ಆಲ್ಟಾಗಿ ಈಗ ಪೇಮೆಂಟ್ ಹಾಕಿದ್ರು ಪಾರ್ಟಿ. ಈಗ DIESEL ಗುರು ನಾಸಿಕ್ಕು ಫುಲ್ಲು ಜಾಮ್ ಆಗ್ಬಿಟ್ಟೈತೆ. ಸುಮಾರು ಒಂದೂವರೆ ಅವರ್ ಆಯಿತು. ವಿಡಿಯೋ ಯಾಕೆ? ಹಾಯ್ ಫ್ರೆಂಡ್ಸ್, ಬೆಳಗ್ಗೆ ಎದ್ದಿದ್ದೀವಿ. ನಮ್ಮ ದರ್ಶನ ಅಪರೂಪ ಇವತ್ತು ಸಿಕ್ಕವ್ರೆ. ಬೆಳೆ ಬೆಳೆ ಎಲ್ಲ ಎದ್ದು ಇನ್ನ ಇನ್ನ ಮೂರು ಗಾಡಿ ಬರ್ತಾವಂತೆ, ಅವನು ಕರ್ಕೊಂಡು ಹೋಗ್ಬೇಕು. ಇನ್ನೇನು ಭಾನುವಾರ ಖಾಲಿ ಆಗಲ್ಲ ನೋಡಿ. ಹಾಯ್ ಫ್ರೆಂಡ್ಸ್, ಬೆಳಗ್ಗೆ ಎದ್ದಿದ್ದೀವಿ. ನಮ್ಮ ದರ್ಶನ ಅಪರೂಪ ಇವತ್ತು ಸಿಕ್ಕವ್ರೆ. ಹಾಂ, ಎಲ್ಲ ನೀರು ವಾಟರ್ can ಹಿಡ್ಕೊಂಡು ಎಲ್ಗೋ ಹೋಯ್ತವ್ರೆ, ಎಲ್ಲಿಗೆ ಅಂತ ಗೊತ್ತಿಲ್ಲ. ಹಿಂದೆ ನಮ್ಮ ಮಗ ಸಿಗರೇಟ್ ಸೇರ್ಕೊಂಡು ಬರ್ತಾವ್ರೆ ನೋಡಿ. ಗುರು ಎಲ್ಲರೂ ಈಗ ಹೊರಟಿದ್ದೀವಿ, ಎಲ್ಲ ಗಾಡಿಯಿಂದ ಬಂದು ನಾನೀಗ ನಮ್ಮ ಪ್ರತಾಪಣ್ಣಂಗೆ ಗಾಡಿ ಕೊಟ್ಟು. ಗುರು ಬೆಳ ಬೆಳಗ್ಗೆನೆ ನಾಸಿಕ್ಕು ವೆದರ್ ಯಾವ ಥರ ಇದೆ ನೋಡಿ, ಒಂಥರ ನೋಡೋಕ್ಕೆ ಸಖತ್ತಾಗಿದೆ ಗುರು ವೆದರ್ ಮಾತ್ರ ಬೆಳಗ್ಗೆ ಹೊತ್ತು ನೋಡಿ. ಗುರು ನಾಸಿಕ್ಕು ಫುಲ್ಲು ಜಾಮ್ ಆಗ್ಬಿಟ್ಟೈತೆ. ಸುಮಾರು ಒಂದೂವರೆ ಅವರ್ ಆಯಿತು. ವಿಡಿಯೋ ಯಾಕೆ ಮಾಡಲಿಲ್ಲ ಅಂತಂದರೆ ಅಪ್ಲೋಡ್ ಮಾಡ್ತೀವಿ ವಿಡಿಯೋ ಒಂದು ಅಪ್ಲೋಡ್ ಮಾಡ್ತಾಯಿದ್ದೆ ಯೂಟ್ಯೂಬ್ಗೆ, ಅದಕ್ಕೋಸ್ಕರ ಮಾಡಲಿಲ್ಲ. ನೋಡು ಫುಲ್ಲು ಜಾಮ್ ಗುರು, ರೋಡ್ ಮಾಡ್ತಾವ್ರೆ. ಮಳೆ ಬಂದರೆ ಇದು ಇದು ರೋಡಲ್ಲಿ ಇದೊಂದು ಹಿಂಸೆ. ನಾನು ನಮ್ಮ ಈ ಗಾಡೀಲಿ ಇದ್ದೀನಿ ನೋಡಿ, ನೀರು ಹಿಡ್ಕೊಂಬರ್ಕೊಂಡು ಇಲ್ಲೇ ಇದ್ದಾನೆ, ಬಂದಿಲ್ಲ ಗುರು. ಇವೇ ಊಟ ಮಾಡ ಅಂತ ನಿಂತಿದ್ದೀವಿ, ಬೆಳಗ್ಗೆ ನಾಷ್ಟ ಮಾಡಿರ್ಲಿಲ್ಲ ನೋಡಿ. ಸಾಲುಗವೇ ನಮ್ಮವೇ. ಯಾಕೋ ವಾಪಸ್ ಬರ್ತಾರೆ ಗುರು, ಊಟ ಇಲ್ವೇನೋ ಅನ್ಸ್ತೈತೆ ನೋಡಿ. ಓಯ್ ಇಲ್ವಂತ? ಹಾ ಗುರು ಊಟ ಮಾಡೋಣ ಅಂತ ನಿಲ್ಸಿದೀವಿ, ಅಲ್ಲಿ ಊಟ ಇರ್ಲಿಲ್ಲ ಅಂತೇಳಿ, ಜಾಗ ಇರ್ಲಿಲ್ಲ ಅಂತೇಳಿ ಈಗ ಚಾರ್ಜಿಂಗ್ ಹಾಕ್ಬೇಕು ಗುರು. ಫೈನಲಿ ಎಲ್ಲ ಊಟ ಮಾಡ್ಕೊಂಡು ಹೊರಟವ್ರೆ. ನಂದೇ ಲಾಸ್ಟ್ ಗಾಡಿ ಆಯಿತು, ಯಾಕಂದರೆ ನಾವು ಊಟ ಮಾಡಿ ಲೇಟಾಗೋಯ್ತು. ನಾನು ನನ್ನ ದರ್ಶಿ ಗಾಡಿ ಹತ್ತಿದ್ದೀನಿ, ನಮ್ಮ ಅವೇದಾರ್ ಗಾಡಿ ಮುಂದೆ ಹೋಗ್ತೈತೆ. ಯಾಕಂದರೆ ನಮ್ಮ ಪ್ರತಾಪಣ್ಣನ ಓಡಿಸ್ಕೊಂಬಂತೀನಿ ಅಂತಂದರು, ಅದಕ್ಕೋಸ್ಕರ ನಿದ್ದೆ ಬರ್ತೈತಲ್ಲ ನಿದ್ದೆ ಮಾಡೋಣ ಅಂತೇಳಿ ನಾನು ಬೇರೆ ಗಾಡಿ ಹತ್ತಿದೆ.
ಆ ನಂಬರ್ ಕರೆಕ್ಟಾಗಿ ಬರೋಣ.
ಅವರು ಇವಾಗ ಮಹಾರಾಷ್ಟ್ರ ಬಾರ್ಡ್ರ್ ಪಾಸ್ ಮಾಡಿದ್ದೀವಿ, ಕರ್ನಾಟಕ ಎಂಟ್ರಿ. ಬಿಸ್ಕೆಟ್ ಕೊಡೋಣ ಪಾಲೇಜಿ, ನೂರು ರೂಪಾಯಿ ಕೊಟ್ಟಿದ್ಗೆ ಎರಡು ರೂಪಾಯಿ ಬಿಸ್ಕೆಟು, ಐದು ರೂಪಾಯಿ ಬಿಸ್ಕೆಟು.
ಹಾಂ, ಟೀ ಕಾಫಿ ಆತೈತಿ. ಏ ನಮ್ಮ ಗಾಡಿ.
ಅಲ್ಲಿ ನಿಂತೈತಲ್ಲ ಎಸ್ ಎಮ್ ಎಸ್.
ಹಾಂ ಹಾಂ ಗುರು, ಇಲ್ಲೇ ನಮ್ಮ ಪ್ರಭು ಬಂಕಲ್ಲಿ DIESEL ಹಾಕ್ಸ್ತು. ಯಾಕೋ ಸರ್ವರ್ ಇಶ್ಯೂಯಿಂದ ಇಲ್ಲಿ ಪೇಮೆಂಟ್ ಆಗ್ತಾ ಇಲ್ಲ. ಇಲ್ಲೇ ಟೀ ಕಾಫಿ ಸಿಗುತ್ತೆ ನೋಡಿ. ನಮ್ಮ ದರ್ಶನ ಕುಡಿತಾನೆ. ಟೀ ಕುಡಿದ್ಬಿಟ್ಟು ಪೇಮೆಂಟ್ ಆಗೋದಾಗ ಮನೆಗೆ ಗುರು.
The next day.
ಗುರು, ನಿನ್ನೆ ನೈಟು ಎರಡು ಮೂರು ಮೂರು ಗಂಟೆ ಮೂರು ಕಾಲಲ್ಲಿ ಬಂದು DIESEL ಹಾಕ್ಸಿದ್ ಗುರು. DIESEL ದುಡ್ಡಿರಲಿಲ್ಲ ಅಂತೇಳಿ ಇಲ್ಲೇ ಆಲ್ಟಾಗಿ ಈಗ ಪೇಮೆಂಟ್ ಹಾಕಿದ್ರು ಪಾರ್ಟಿ. ಈಗ DIESEL ಹಾಕ್ಸ್ಕೊಂಡು ಹೊರಟಿದ್ದು ಗುರು. ನಮ್ಮೂರೆಲ್ಲ ಅಲ್ಲೇ ಬಿಜಾಪುರ ಬಿಟ್ಟು, ಬಿಜಾಪುರ ಅಂತೀನಿ, ಹೊಸಪೇಟೆ ಹತ್ರ ಹೋಗ್ತವ್ರೆ. ನಾವೇ ಗುರು ಲೇಟು ನೋಡಿ ಗುರು. ಇವಾಗ ಹೊರಟಿದ್ದೀವಿ. ಈ ಟ್ರಿಪ್ಪು ಮೈಲೇಜ್ ಬಂದಿಲ್ಲ ಗುರು. ಅಲ್ಲಿ ಸೂರತ್ ಫುಲ್ ಟ್ಯಾಂಕ್ ಮಾಡಿಸಿದ್ದು, ಬರೀ ಆರ್ನೂರು ಆರ್ನೂರು ಕಿಲೋಮೀಟರ್ ಬಂದು ಓಡಿತ್ತು ಫುಲ್ ಟ್ಯಾಂಕ್ಗೆ.
ಜೀರೋ ಮಾಡ, ಜೀರೋ ಜೀರೋ ಮಾಡ ಅಂದೆ ಟ್ರಿಪ್ ಏನೋ.
ಬನ್ನಿ ಹೋಗೋಣ ಗುರು. ಈ ಬಂಕಲ್ ಏನಪ್ಪ ಅಂದರೆ ಒಂದು ರೂಪಾಯಿಗೆ ಇಪ್ಪತ್ತು ಲೀಟ್ರ್ ನಿಮಗೆ ಕರೆಕ್ಟಾಗಿ ಬರ್ತೈತೆ. ನಾವು ಒಂದೂವರೆ ರೂಪಾಯಿ ಹಾಕೊಂಡು ಎಲ್ಲ ಇಟ್ಕೊಂಡಿದ್ದೀವಿ ಗುರು. ಇಲ್ಲೇ ಬಿಜಾಪುರ ನಾಷ್ಟ ಮಾಡೋಣ ಅಂತ ನಿಲ್ಸಿದ್ದು. ಆಮೇಲೆ ನಮ್ಮ ಬೆಣ್ಣೆ ದೋಸೆ ಐತೆ ಇಲ್ಲೇ ರೆಗ್ಯುಲರಲ್ಲಿ, ಇಲ್ಲೇ ನಾಷ್ಟ ಮಾಡ್ಕೊಂಡು ಹೊರಟಿದ್ದೀವಿ. ನಮ್ಮ ದರ್ಶನಂಗೆ ಬ್ಯಾಕಲ್ಲಿ ವೀಡಿಯೋ ಮಾಡೋ ಅಂದ್ರೆ ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ಬಿಟ್ಟವ್ರೆ ವೀಡಿಯೋ ಮಾಡೋಕ್ಕೆ. ಗುರು, ಯಾಕಪ್ಪ ಇಷ್ಟೊಂದು ಜನ ಅವ್ರೆ ಅಂತ ನೋಡಿದ್ರೆ ಆಲ್ಮಟ್ಟಿ ಡ್ಯಾಮು ಫುಲ್ಲು ತುಂಬೋಗ್ಬಿಟ್ಟೈತೆ ನೋಡಿ.
ಆಲ್ಮಟ್ಟಿ
ನಾವು ಏನೋ ಆಕ್ಸಿಡೆಂಟ್ ಅಪ್ ಆಕ್ಸಿಡೆಂಟ್ ಆಗಿದೆ ಅನ್ಕೊಂಡವರು ನೋಡಿ. ಈ ಖುಷಿ ಇನ್ನು ಯಾರಿಗೆ ಬೇಕು ಗುರು? ಜನಗಳಿಗೆ ಇದೊಂದಿದ್ರೆ ಸಾಕು, ಇನ್ನೇನು ಬೇಡ ನೋಡಿ. ಫುಲ್ಲು
ಒಂದೇ ತುಂಬಿರೋದು ಈ ಕಡೆ ಬರ್ತಾನ. ಬಾ ಲೆಫ್ಟು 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 ಬಾ.
ನೋಡ್ಗುರು, ನೀರು ಇಷ್ಟೊಂದು ಇರ್ಲಿಲ್ಲ, ಫುಲ್ಲು ನೀರಾಗ್ಬಿಡೈತೆ. ಜನಗಳಿಗೆ ಇದಕ್ಕಿಂತ ಖುಷಿ ಏನ್ ಬೇಕು ಹೇಳಿ.
ಏನ ಹೊಡ್ಯಾನ?
ಹಾ
ಎಷ್ಟೆಲ್ಲ ಮಾಡ್ತೀಯ ಅಂತ?
ಗುರು. ಇವಾಗ ನಮ್ಮ ದುರ್ಗ ಎಂಟ್ರಿ ಆಗಿದ್ದೀವಿ. ಮೋಸ್ಟ್ ಈ ಬಂಕಲ್ಲಿ ಮತ್ತು ಆಪೋಸಿಟ್ ಬಂಕಲ್ಲಿ ನಮ್ಮ ಅಜಯ್ ಅಣ್ಣವರು ಗಾಡಿ ನಿಲ್ಲಿಸ್ತಾರೆ. ಅವ್ರು ಅವರೇ ನೋಡಬೇಕು. ಇಲ್ಲ ಊರಲ್ಲಿ ಇದ್ದೀನಿ ಅಂತಂದರು. ಗಾಡಿ ಎಲ್ಲೂ ಕಾಣಿಸ್ತಿಲ್ಲ. ಮೋಸ್ಟ್ಲಿ ಏನೋ ರೋಡ್ಗೆ ಹೋಗಿರಬೇಕು. ಫೋನ್ ಮಾಡಿದೆ ಮನೆ ತಾಗ ಇದ್ದೀನಿ ಅಂತಂದರು. ಗುರು ಇವಾಗ ದುರ್ಗಾ ಬಿಟ್ಟೆ ಹೈವೇಗೆ ಹತ್ಕೊಂಡಿದ್ದೀವಿ. ಮುಂದೆ ಹೋಗಿ ಎಲ್ಲ ಊಟ ಮಾಡೋ ಗುರು. ಬೆಳಗ್ಗೆ ನಾಷ್ಟ ಮಾಡಿದ್ದು. ನಮ್ಮ ಗಾಡಿಗಳೆಲ್ಲ ಹತ್ತತ್ರ ಹಿರಿಯೂರು ಶಿರಾ ಹತ್ರವೇ. ಇವಾಗ ಮಾಮೂಲಿ ನಮ್ಮ ರೆಗ್ಯುಲರ್ ಡಾಬಾದಲ್ಲಿ ಹೋಗಿ ಊಟ ಮಾಡ್ಕೊಂಡು ಹೋಗ್ಬೇಕು. ನೋಡೋರು ಸಿ ಎಮ್ ಥರ ಎಷ್ಟು ಕಾರ್ ಹೋಯ್ತವೆ, ನಮ್ಮ ಪ್ರೊಟೆಕ್ಷನ್ ಮಾಡ್ತಾ ಇದ್ದಾರೆ. ಅದಕ್ಕೆ ಹೋಗ್ಲಿ ಅಂತ ಬಿಟ್ಬಿಡಿ ಗುರು. ಯಾರನ ಹೋಗ್ಲಿ ಏನಾನ ಮಾಡ್ಕೊಳ್ಳಿ, ಏನು ಇಷ್ಟೊಂದು ಕಾರ್ ಹೋಗ್ತಾವೆ.
ಯಾವ್ಯಾವ ಬೇರೆ ನುಗ್ತಾವೆ.
ಅದೇ ಗ್ಯಾಪಲ್ಲಿ ಹೋಯ್ತವೆ ಎಲ್ಲ. ಭಾನುವಾರ ಬೇರೆ ಟ್ರಾಫಿಕ್ ಅಲ್ವಾ, ಗ್ಯಾಪಲ್ಲಿ ಹೊರಟೋತಾರೆಲ್ಲ ಗುರು. ಶಿರಾ ಬಿಟ್ಮೇಲೆ ಲೆಫ್ಟ್ ಸೈಡಲ್ಲಿ ಫುಲ್ಲು ಜಾಮ ಐತೆ.
ಏ ಪ್ರಭಾವ.
ಏ ಗುರು ಸಿ ಎಂ ಬರ್ತಾರೆ ಅಂತ ರೋಡ್ ಜಾಮ್ ಮಾಡ್ಬಿಟ್ಟವ್ರೆ.
ಹಾ,
ಮೋಸ್ಟ್ಲಿ ಈಗ ಬಿಟ್ಟವ್ರ ರೋಡ್ಗಳ. ನಾವೇ ಪುಣ್ಯವಂತರು. ಯಾಕೆ ಹೇಳು,
ಏ ಮುಂದೆನೆ ಬಂದಿದ್ದೀವಿ.
ಸಿ ಎಂ ಮುಂದೆನೆ ಬಂದಿದೀವಿ ನಾವು. ಏಯ್ ನಮ್ಮಿಂದ ಸಿ ಎಂ ಬಂದಿದ್ದಪ್ಪ, ನಮ್ಮನ್ನು ಓವರ್ಟೇಕ್ ಮಾಡ್ಕೊಂಡು ಹೋಗಿದವರು.
ಹಾ, ಅಲ್ಲೆಷ್ಟು.
ಪಾಪ ಎಷ್ಟು ಜನ ಬೈಕ್ ಅಂತ ಇರ್ತಾರಲ್ವಾ. ಹಾ ಓ ಅವೇಸವ್ರು ಬೇಕಾದ್ರೆ ಹಿಂದೆ ಇರ್ತಾರೆ ಪಕ್ಕ ನನ್ನ ಪ್ರಕಾರ.
ಹ್ಮ್ ಏ ಶಿರಾ ಟೋಲ್ ಬಿಟ್ಟಿದ್ದೀವಿ.
ಗುರು ಇವಾಗ ತುಮಕೂರಿಗೆ ಬಂದು ನಾನು ಮನೆಗೆ ಹೋಗ್ತೀನಿ. ನಮ್ಮವನು ಖಾಲಿ ಮಾಡ್ಕೊಂಡು ಬರ್ತಾನಂತೆ. ಅದಕ್ಕೆ ಇಲ್ಲಿ ಸೇಲ್ಸವ್ರು ಇಟ್ಕೊಂಡಿದ್ರು ಅಂತೇಳಿ ಎಲ್ಲ ಇಲ್ಲಿ ಹಾಕೊಂಡಿದ್ದೀವಿ. ಇವಾಗ ಶಿವ ದಾಬಸ್ಪೇಟೆಗೆ ಬಂದ ಗುರು. ನಾನು ಇಳ್ಕೊಂಡು ಮನೆಗೆ ಹೋಗ್ತೀನಿ. ಇವಾಗ ಖಾಲಿ ಮಾಡ್ಕೊಂಬರ್ತಾರೆ ಇವರು. ಪಾಪ ನೋಡಿ, ನಾನು ಬಿಡೋಕ್ಕೋಸ್ಕರ ಬಂದವ್ರೆ ಇವರಿಬ್ಬರು. ಇನ್ನು ಮುಂದೆ ಸಿಗೋಣ ಬನ್ನಿ. ನಾನು ಮನೆಗೆ ಇಳ್ಕೊಂಡು ಹೋಗಿದ್ದೆ. ಈಗ ಶೋರೂಮ್ ಸ್ವಲ್ಪ ಕೆಲಸ ಇತ್ತು ಇವತ್ತು, ಅನ್ಲೋಡ್ ಆಗ ಅನ್ಲೋಡ್ ಆಗಲ್ಲ ಅಂತ ಹೇಳಿದ್ರಲ್ಲ, ಅದಕ್ಕೇ ಈಗ ಶೋರೂಮ್ ಹತ್ರ ಬಂದೆ. ಗಾಡಿ ರೆಡಿ ಆಗೈತೆ. ಈಗ ಹತ್ತು ಗಂಟೆಗೆ ನೋ ಎಂಟ್ರಿ ಓಪನ್ ಆಗುತ್ತೆ. ಅವಾಗ ಖಾಲಿ ಮಾಡ್ಬಿಟ್ಟು ಬರ್ಬೇಕು ಗುರು. ಇವಾಗ ಊಟ ಮಾಡ್ಕೊಂಬರೋಣ. ನಾನು ಹತ್ತು ಗಂಟೆ ನೋ ಎಂಟ್ರಿ ಮುಗಿದ್ಮೇಲೆ ಹೋಗೋಣ ಬನ್ನಿ. ನಮ್ಮ ಫ್ರೆಂಡ್ ಒಂದು ಬೈಕ್ ಇತ್ತು, ಅದರಲ್ಲೇ ಹಂಗೆ ಹೋಗಿ ಊಟ ಮಾಡ್ಕೊಂಡು ಕಿ ಬೇರೆ ಕೊಟ್ಟೋಗಿದ್ದ. ಊಟ ಮಾಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಇಲ್ಲ ನೆಲಮಂಗಲ ಟೋಲ್ ಹತ್ರ ಹೋಗ್ಬೇಕು ಮುಂದೆ. ಗುರು ಈಗ ಶೋರೂಮಲ್ಲಿ ಎಲ್ಲ ರೆಡಿ ಮಾಡ್ಸ್ಕೊಂಡ್ ಬಂದೆ. ಗ್ರೀನ್ ಇದು ಎಲ್ಲ ಕಲರ್ ಒಂದು ಸಿಂಬಲ್ ಬತ್ತೈತೆ, ಅದು ರಿಜನ್ರೇಷನ್ ಮಾಡ್ಬೇಕಂತೆ. ಈಗ ನೆಲಮಂಗಲ ಬಿಟ್ಟು ಹೋಗ್ತಾ ಇದೀನಿ ಅನ್ಲೋಡ್ ಮಾಡೋಕ್ಕೆ. ಹೋಗ್ಬಿಟ್ಟು ಅಲ್ಲೆಲ್ಲ ನಾವು ಕೊಡ್ಬೇಕು ಗುರು. ಇದು ಬಂದರೆ ಪಿಕಪ್ ತಗೊಳ್ಳಲ್ಲ ಗಾಡಿಗಳೆಲ್ಲ, ಅದೊಂದು ಬೇಜಾರು ಗುರು. ಗೊರಗುಂಟೆಪಾಳ್ಯ ಫ್ಲೈಓವರ್ ಓಪನ್ ಇರಬೇಕು ಅಂದ್ಕೊತೀನಿ. ಇಪ್ಪತ್ತೊಂಬತ್ತನೇ ತಾರೀಕು ಮೇಲೆ ಓಪನ್ ಅಂತ ಇದು ಮಾಡಿದರು, ನೋಡಬೇಕು ಏನು ಅಂತ ಗೊತ್ತಿಲ್ಲ. ಯಾವುದೋ ಗಾಡಿ ಹೋಗ್ತಾವ ಗುರು ಮೇಲೆ, ನೋಡೋಣ ಬನ್ನಿ ಗುರು ಹೋಗೋಣ.
ಗುರು ಫೈನಲಿ ಓಪನ್ ಆಗೈತೆ. ನಾನು ಡೌಟಲ್ಲಿ ಬಂದೆ, ಆಪೋಸಿಟ್ ಗಾಡಿಗಳು ಬರೋದು, ನಾನು ಹೋದೆ ಗುರು. ನೋಡಿ ಎಷ್ಟೋ ವರ್ಷಗಳಾಗೋಯ್ತು ಓಪನ್ ಆಗಿ ಗುರು. ಇವಾಗ ಟೈಮ್ ಬಂದು ಹನ್ನೊಂದು ಇಪ್ಪತ್ತೊಂಬತ್ತು. ಈಗ ಬಂದಿದ್ದೀನಿ. ಬೆಳಿಗ್ಗೆ ಫಸ್ಟ್ನೇ ಸೀರಿಯಲ್ ಅಂದೇ ಮಾಡ್ತಾರಂತೆ. ಈ ರಿಸರ್ವೇಷನ್ ಕೊಟ್ಟಿದ್ದೀನಿ ಗುರು. ನೋಡಿ ಸೌಂಡ್ ಬರ್ತೈತಲ್ಲ, ಅದಕ್ಕೋಸ್ಕರ ಇದೇ ಗೋಡನ್ನು. ಬೆಳಗ್ಗೆ ಸಿಗೋಣ ಫ್ರೆಂಡ್ಸ್, ಖಾಲಿ ಮಾಡ್ಕೊಂಡು ಹೋಗ್ಬೇಕು ಗುರು. ಖಾಲಿ ಮಾಡ್ಕೊಂಡು ನಮ್ಮ ಫಸ್ಟ್ ಕೆಲಸ ಮಾಡ್ತೀನಲ್ಲ ಅಲ್ಲಿಗೆ ಬಂದೆ, ಸೇಲ್ಸ್ ಮ್ಯಾನ್ ಕೆಲಸ ಮಾಡ್ತೀನಲ್ಲ ಅಲ್ಲಿಗೆ. ನಾನು ಗಾಡಿ ಇಲ್ಲಿ ಸೈಡ್ಗೆ ಹಾಕಿದ್ದೀನಿ ಅಂತ ಗುರು. ಇದೆ ನನ್ನ ಮಗನಾದರೆ ಎಸ್ ಎಲ್ ಮಾರ್ಕೆಟಿಂಗ್ ಅಂತ. ಫಸ್ಟ್ ಇಲ್ಲೇ ಕೆಲಸ ಮಾಡ್ತಿದ್ದು ನಾನು. ಅಲ್ಲಿ ಅಲ್ಲಿ ನಿಂತಾರಲ್ಲ ಅವರೇ ನಮ್ಮ ಓನರು ಲಕ್ಷ್ಮಣ ಅಂತ. ಇದು ಬಸ್ ಸ್ಟ್ಯಾಂಡ್ ಬ್ಯಾಕ್ ಸೈಡ್ ಇರೋದು ಗುರು ನೋಡಿ.